ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ತನುವಿಡಿದು ಕಾಬುದು ಗುರುವಿನ ಭೇದ, ಮನವಿಡಿದು ಕಾಬುದು ಲಿಂಗದ ಭೇದ, ಜ್ಞಾನವಿಡಿದು ಕಾಬುದು ಜಂಗಮದ ಭೇದ. ಈ ತ್ರಿವಿಧವಿಡಿದು ಕಾಬುದು ಮಹಾಪ್ರಕಾಶ. ಆ ಮಹಾಪ್ರಕಾಶದೊಳಗೆ ಮಹವ ಕಂಡು ಮಹಕ್ಕೆ ಮಹನಾಗಿರ್ದೆನಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ತನುವಿನಿಂದ ಗುರು ಸೇವೆ ಮಾಡಿ ಗುರು ಸ್ವರೂಪವನ್ನು ಮನವನ್ನು ಲಿಂಗಕ್ಕರ್ಪಿಸಿ ಲಿಂಗ ಸ್ವರೂಪವನ್ನು ಅರಿವನ್ನು ಗ್ರಹಿಸಿ ಜಂಗಮದೊಂದಿಗೆ ಶಿವಾನುಭವ ಮಾಡುವ ಮೂಲಕ ಜಂಗಮದ ಸ್ವರೂಪವನ್ನು ತಿಳಿದುಕೊಳ್ಳಬೇಕು. ಗುರುಭಕ್ತಿ, ಲಿಂಗಭಕ್ತಿ ಮತ್ತು ಜಂಗಮ ಸೇವೆಯ ಮೂಲಕ ಪರಿಪೂರ್ಣವಾದ ಜ್ಞಾನಪ್ರಭೆ ಕಂಡುಬರುವುದು. ಆ ಜ್ಞಾನ ಪ್ರಕಾಶದಲ್ಲಿ ಘನಕ್ಕೆ ಘನವಾದ ಪರವಸ್ತುವೇ ನಾನಾಗಿ ನಿಂದುದು ನನ್ನ ಅನುಭವಕ್ಕೆ ಬಂತು ಎಂಬುದು ಇದರ ಅರ್ಥವಾಗಿದೆ. ಇಂದಿನ ಮಾತು ಶುದ್ಧ ಶೈವ ಮತ್ತು ಮಿಶ್ರ ಶೈವರನ್ನು ಕುರಿತು ಹೇಳಿದ ನಂತರ ಇದೀಗ ಮಾರ್ಗಶೈವರನ್ನು ಕುರಿತು ಸಂಕ್ಷೇಪವಾಗಿ ಹೇಳಲಾಗಿದೆ. ಮಾರ್ಗಶೈವದಲ್ಲಿರುವ ಸಾಧಕರು ಪತ್ನಿ, ಪುತ್ರ, ಮಿತ್ರ ಮುಂತಾದ ತಮ್ಮ ಪರಿವಾರದವರೊಂದಿಗೆ ಇರುವುದರ ಜೊತೆಗೆ ಸಾಕಷ್ಟು ಸಂಪತ್ತನ್ನು ಉಳ್ಳವರಾಗಿರುತ್ತಾರೆ. ತಮ್ಮ ಪ್ರಜೆಗಳ, ರಾಜ್ಯದ ಮತ್ತು ಸಂಪತ್ತಿನ ಸಂರಕ್ಷಣೆಗೋಸ್ಕರ ಇವರು ಸ್ವಾತ್ಮಾರ್ಥ ಮತ್ತು ಪರಾರ್ಥ ಎಂಬ ಎರಡು ವಿಧವಾದ ಆರಾಧನೆಯನ್ನು ಮಾಡುತ್ತಿರುತ್ತಾರೆ. ರಾಜರು ಮತ್ತು ರಾಜಾಡಳಿತಕ್ಕೆ ಸಂಬಂಧಪಟ್ಟ ಇತರರು ಈ ತೆರನಾಗಿದ್ದು ಇವರು ಲಿಂಗಧಾರಿಗಳಾಗಿರುತ್ತಾರೆ. ಸರ್ವ ವರ್ಣಾಶ್ರಮಗಳಲ್ಲಿರುವವರ ರಕ್ಷಣೆ, ಧರ್ಮ, ನ್ಯಾಯ ಮತ್ತು ಪ್ರಜೆಗಳ ಹಿತಕ್ಕೋಸ್ಕರ ಅನಿವಾರ್ಯ ಪ್ರಸಂಗದಲ್ಲಿ ನಡೆಯುವ ಯುದ್ಧದಲ್ಲಿ ಶತ್ರುಗಳ ವಧೆ ಮಾಡುವುದು ಇವೆಲ್ಲ ಇವರ ಕಾರ್ಯಗಳಾಗಿರುತ್ತವೆ. ಶರಣು ಶರಣಾರ್ಥಿಗಳು.